ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಒಬ್ಬ ಕನ್ನಡ ಅಭಿಮಾನಿ ಶ್ರೇಷ್ಠ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರನ್ನ ಕೇಳ್ತಾರೆ, ಬೇಂದ್ರೆಯವರೇ, ನೀವು ಕನ್ನಡದಾಗ ಪದ್ಯ ಚಲೋ ಬರೀತೀರಿ ನೋಡ್ರಿ. ಈ ಮಾತನ್ನ ಕನ್ನಡ ಅಭಿಮಾನಿ ವರಕವಿ ಬೇಂದ್ರೆ ಅವರಿಗೆ ಕೇಳ್ತಾರೆ. ಆಗ ಬೇಂದ್ರೆ ಅವರು, ಹಂಗೇನಿಲ್ರಿ, ಪದ್ಯ ಬರಿಯಾಕ ಕನ್ನಡನೇ ಚಲೋ ನೋಡ್ರಿ. ಕನ್ನಡದಲ್ಲಿ ನೀವು ಪದ್ಯವನ್ನ ಚೆನ್ನಾಗಿ ಬರಿತೀರಾ ಅನ್ನುವಂತಹ ಅಭಿಮಾನಿಯ ಮಾತಿಗೆ ಬೇಂದ್ರೆಯವರು, ನಾನು ಕನ್ನಡದಲ್ಲಿ ಪದ್ಯವನ್ನ ಚೆನ್ನಾಗಿ ಬರಿತಾ ಇಲ್ಲ, ಪದ್ಯವನ್ನ ಬರೆಯೋದಿಕ್ಕೆ ನಮ್ಮ ಕನ್ನಡ ಭಾಷೆಯೇ ಸೊಗಸಾಗಿದೆ, ಅದಕ್ಕಾಗಿ ಅದು ಚಲೋ ಕಾಣಿಸ್ತಾ ಇದೆ, ನಿಮ್ಗೆಲ್ಲರಿಗೂ ಚಂದವಾಗಿ ಕಾಣಿಸ್ತಾ ಇದೆ. ಅಂತಹ ಹಿರಿಮೆಯನ್ನ ಹೊಂದಿರುವಂತಹ ಭಾಷೆ ನಮ್ಮ ಕನ್ನಡ ಭಾಷೆ. ಕನ್ನಡದ ಉಗಮಕ್ಕೆ ಎಲ್ಲಿ ಹುಟ್ಟಿತು ಕನ್ನಡ ಅನ್ನುವಂಥದ್ದು ನಿಖರವಾಗಿ ನಮಗೆ ಮಾಹಿತಿ ಸಿಕ್ಕಿಲ್ವಾದರೂ ಕೂಡ ಹಲವಾರು ತಜ್ಞರ ಪ್ರಕಾರ ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಭವ್ಯವಾದಂತಹ ಇತಿಹಾಸವಿದೆ ಅನ್ನುವಂತಹ ಮಾತಿದೆ. ಮೊದಲನೆಯ ಕನ್ನಡದ ಗ್ರಂಥ ಶ್ರೀ ವಿಜಯನ ಕವಿರಾಜ ಮಾರ್ಗ, ಇದು ಕೂಡ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಹಳೆಯದು ಅನ್ನುವಂತಹದ್ದು ನಾವು ಕಾಣಬಹುದು. ಕನ್ನಡವನ್ನ ಇಂದು ನಾವು ಓದಿ ಬರೆಯುತ್ತಿರುವುದಷ್ಟೇ ಅಲ್ಲ, ನಾವು ಓದಿದ ಕನ್ನಡದ, ನಾವು ಓದದಂತಹ ಕನ್ನಡದ ಲಿಪಿಯೂ ಕೂಡ ಇತ್ತು ಹಿಂದೆ. ಕನ್ನಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿರುವಂತಹದ್ದು. ನಾವು ಬರೆಯುವಂತಹ ಲಿಪಿ ಬ್ರಹ್ಮಿ ಲಿಪಿ. ಈಗ ಪ್ರಚಲಿತದಲ್ಲಿರುವಂತಹ ಕನ್ನಡವನ್ನು ನಾವು ನವೋದಯ ಕನ್ನಡ ಅಥವಾ ಹೊಸ ಕನ್ನಡ ಅಂತಲೂ ಕೂಡ ನಾವು ಕರಿತೀವಿ. ಹಾಗೆ ಕನ್ನಡದ ಇತಿಹಾಸದ ಅಧ್ಯಯನಕ್ಕಾಗಿ ನಾವು ಕನ್ನಡವನ್ನ ಹಳೆಗನ್ನಡ, ನಡುಗನ್ನಡ, ಹೊಸ ಕನ್ನಡ ಅಂತ ನಾವು ವಿಭಾಗಿಸ್ಕೊಂಡಿದ್ದೀವಿ.
ಈ ಮೂರು ಕನ್ನಡವೂ ಒಂದೇ, ಆದರೆ ಓದುವ ಬರೆಯುವ ಅಕ್ಷರಗಳಲ್ಲಿ ಕೊಂಚ ಮಟ್ಟಿಗೆ ವ್ಯತ್ಯಾಸವನ್ನು ನಾವು ಕಾಣಬಹುದು. ಬೇರೆ ಯಾವ ಭಾಷೆಗಳಲ್ಲಿಯೂ ಇರದಂತಹ ಸಾಹಿತ್ಯ ಶ್ರೀಮಂತಿಕೆ ನಮ್ಮ ಕನ್ನಡ ಭಾಷೆಗಿದೆ. ತ್ರಿಪದಿ, ಛಂದಸ್ಸು, ವಚನ, ಅಮೋಘ ವ್ಯಾಕರಣ, ಭಂಡಾರ, ಪದ್ಯ ಗದ್ಯಗಳಿಂದ ಕೂಡಿದಂತಹ ಭಾಷೆ ನಮ್ಮ ಕನ್ನಡದಲ್ಲಿದೆ. ಈಗಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಜ್ಞಾನಪೀಠ ಪ್ರಶಸ್ತಿಯನ್ನು ತ್ರಿಪದಿ ಛಂದಸ್ಸುಗಳ ಸಮಯದಲ್ಲಿಯೇ ನೀಡಿದ್ರೆ ಬಹುಶಃ ರನ್ನ, ಜನ್ನ, ಪಂಪ, ಪೊನ್ನ, ಸರ್ವಜ್ಞ, ಸಂಚಿ ಹೊನ್ನಮ್ಮರೆಲ್ಲರೂ ಕೂಡ ಈ ಪ್ರಶಸ್ತಿಗಳನ್ನ ಪಡಿತಿದ್ರೇನೋ. ನಮ್ಮ ಹಳಗನ್ನಡದ ಮುಂದೆ ಈಗಿನ ಕನ್ನಡವನ್ನ ನೋಡಿದ್ರೆ ಸ್ವಲ್ಪ ಹಿಂದೆಯೇ ಇದೆ ಅಂತ ಹೇಳ್ಬೋದು. ಕಂದ ಪದ್ಯ, ಷಟ್ಪದಿ, ಲಘು ಗುರುಗಳು, ಖ್ಯಾತ ಕರ್ನಾಟಕ ವೃತ್ತಗಳು, ಅಲಂಕಾರಗಳು, ಆದಿ ಪ್ರಾಸಗಳು, ಅಂತ್ಯಪ್ರಾಸಗಳು, ಚಂಪೂ ಕಾವ್ಯಗಳು ಅಂದ್ರೆ ಗದ್ಯ ಪದ್ಯ ಮಿಶ್ರಿತವಾದಂಥದ್ದು. ಆಹಾ, ಒಂದಾ ಎರಡ. ಈಗಂತೂ ನಾವು ಬರೆಯುತ್ತಿರುವಂತಹ ಕನ್ನಡಕ್ಕೆ ಯಾವುದೇ ರೀತಿಯಾದಂತಹ ಮಾನದಂಡಗಳು ಅಥವಾ ರೂಲ್ಸ್ ರೆಗ್ಯುಲೇಷನ್ ನಿಯಮಗಳಿಲ್ಲ. ನಿಯಮಗಳಿಲ್ಲದೆಯೇ ನಾವು ಕನ್ನಡವನ್ನು ಬರಿಬಹುದು. ಶಾಲೆಯಲ್ಲಿ ಹಳೆಗನ್ನಡ ನಡುಗನ್ನಡ ಪದ್ಯಗಳನ್ನ ಬಾಯಿಪಾಠ ಮಾಡಿಸೋದೇ ಒಂದು ಖುಷಿ ಅನಿಸ್ತಿತ್ತು ಹಿಂದೆ. ಕನ್ನಡದ ಲಿಪಿಗೆ ಮನಸೋತಂತಹ ಶ್ರೀ ವಿನೋಬ ಭಾವೆಯವರು ಕನ್ನಡ ಎಲ್ಲಾ ಲಿಪಿಗಳ ರಾಣಿ ಅಂತ ಹೇಳ್ತಾರೆ. ನಮ್ಮ ಕನ್ನಡ ಭಾಷೆಯನ್ನ ಪ್ರೀತಿಸಿದಂಥವರು ಹಲವರು. ಎಲ್ಲಿಯ ಜರ್ಮನ್, ಎಲ್ಲಿಯ ಮಂಗಳೂರು. ಜರ್ಮನಿಯವರಾದಂತಹ ರೆವರೆಂಡ್ ಫರ್ಡಿನಂಡ್ ಕಿಟಲ್ ಅವರು ಮಂಗಳೂರಿಗೆ ಬಂದ ಸಂದರ್ಭದಲ್ಲಿ ಕನ್ನಡ ಭಾಷೆಗೆ ಮನಸೋತು ಕನ್ನಡವನ್ನು ಮಗುವಿನಂತೆ ಕಲಿತಾರೆ. ಅದಕ್ಕೂ ಮಿಗಿಲಾಗಿ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಶಬ್ದಗಳಿರುವಂತಹ ಕನ್ನಡ ಇಂಗ್ಲಿಷ್ ನಿಘಂಟು ಒಂದನ್ನು ರಚಿಸ್ತಾರೆ. ಇದು ಕನ್ನಡದ ಮೊದಲ ನಿಘಂಟಾಗಿರುತ್ತೆ ಅಥವಾ ಡಿಕ್ಷನರಿ ಆಗಿರುತ್ತೆ. ವಿದೇಶಿ ಪ್ರಜೆಯೊಬ್ಬರು ಕನ್ನಡವನ್ನು ಸ್ವಂತ ಮಗುವಿನಂತೆ ಬೆಳೆಸುವಾಗ ನಾವೇಕೆ ಬೇರೆ ಭಾಷೆಯ ಮೋಹದಲ್ಲಿ ನಮ್ಮ ಮಗುವನ್ನು ಅಂದರೆ ನಮ್ಮ ಕನ್ನಡ ಭಾಷೆಯನ್ನ ಕಡೆಗಣಿಸಬೇಕು? ನಾವು ಆಲೋಚನೆ ಮಾಡಬೇಕಾಗಿರುವಂತಹ ವಿಷಯ. ಕನ್ನಡದ ಮೊದಲ ರಾಜಮನೆತನವಾಗಿ ಬನವಾಸಿ ಕದಂಬರು ಮೊದಲಿಗರಾಗ್ತಾರೆ. ಇವರು ಅಚ್ಚ ಕನ್ನಡಿಗರು. ಇವರ ಕಾಲದ ಕನ್ನಡ ಮೊಗ್ಗಾಗಿ ಮುಂದೆ ರಾಷ್ಟ್ರಕೂಟರ ಚಾಲುಕ್ಯರ ಕಾಲದಲ್ಲಿ ಹೂವಾಗಿ ಅರಳುತ್ತೆ. ಕನ್ನಡಕ್ಕೆ ಮೂರನೆಯ ಭಾರತೀಯ ಹಳೆಯ ಭಾಷೆ ಎಂಬ ಶಾಸ್ತ್ರೀಯ ಸ್ಥಾನಮಾನವನ್ನು ಕೂಡ ನೀಡಿದ್ದಾರೆ. ಮೊದಲನೇ ಸ್ಥಾನವನ್ನು ಸಂಸ್ಕೃತಕ್ಕೆ, ಎರಡನೆಯ ಸ್ಥಾನವನ್ನ ತಮಿಳು ಭಾಷೆಗೆ ನೀಡಿದ್ದಾರೆ. ನಮ್ಮ ಕನ್ನಡಕ್ಕೆ ಇರುವಂತಹದ್ದು ಮೂರನೆಯ ಭಾಷಿಕ ಸ್ಥಾನಮಾನವಾಗಿದೆ.
ನಮ್ಮ ಕನ್ನಡ ಭಾಷೆಯನ್ನ ಸುಮಾರು ಆರು ಕೋಟಿಗೂ ಅಧಿಕ ಜನರು ಬಳಸ್ತಾರೆ. ಪ್ರಪಂಚದಲ್ಲಿಯೇ ಕನ್ನಡಕ್ಕೆ ಇಪ್ಪತ್ತೊಂಬತ್ತನೆಯ ಸ್ಥಾನ ಕೂಡ ಇದೆ. ನಮ್ಮ ಕರೆನ್ಸಿ ನೋಟಿನಲ್ಲಿ, ನಾವು ದಿನನಿತ್ಯ ಬಳಸುವಂತಹ ನೋಟು ಹಣದಲ್ಲಿ ಕನ್ನಡಕ್ಕೆ ನಾಲ್ಕನೆಯ ಸ್ಥಾನವನ್ನ ನೀಡಿದ್ದಾರೆ. ಕನ್ನಡಕ್ಕೆ ಪ್ರಸ್ತುತ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಕೂಡ ದೊರೆತಿವೆ. ಮೊದಲನೆಯದು ಶ್ರೀರಾಮಾಯಣ ದರ್ಶನಂ ಎನ್ನುವಂತಹ ಕೃತಿಗೆ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಕುವೆಂಪುರವರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ, ಅಂದರೆ ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನಾಕುತಂತಿ ಎನ್ನುವಂತಹ ಕವನ ಸಂಕಲನಕ್ಕೆ ದರಾ ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಮೂಕಜ್ಜಿಯ ಕನಸುಗಳು ಕೃತಿಗೆ ಶಿವರಾಮ ಕಾರಂತರಿಗೆ ಜ್ಞಾನಪೀಠ ಪ್ರಶಸ್ತಿ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ನೀಡಿದಂತಹ ವಿಶೇಷ ಉಲ್ಲೇಖ ಚಿಕ್ಕವೀರ ರಾಜೇಂದ್ರ ಗ್ರಂಥಕ್ಕೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ರವರಿಗೆ ಜ್ಞಾನಪೀಠ ಪ್ರಶಸ್ತಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕನ್ನಡ ಸಮಗ್ರ ಸಾಹಿತ್ಯಕ್ಕೆ ವಿಕೃ ಗೋಕಾಕರಿಗೆ ಜ್ಞಾನಪೀಠ ಪ್ರಶಸ್ತಿ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಸಾಹಿತ್ಯ ಕೊಡುಗೆಗೆ you are ಅನಂತಮೂರ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕನ್ನಡ ಸಾಹಿತ್ಯದ ಸಮಗ್ರ ಕೊಡುಗೆಗಳು ನಾಟಕಗಳಿಗೆ ಗಿರೀಶ್ ಕಾರ್ನಾಡ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ. ಹಾಗೆಯೇ ಎರಡು ಸಾವಿರದ ಹತ್ತರಲ್ಲಿ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಚಂದ್ರಶೇಖರ ಕಂಬಾರರಿಗೆ ಜ್ಞಾನಪೀಠ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಹಲವಾರು ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ನಮ್ಮ ಕನ್ನಡ ಸಾಹಿತ್ಯ ಕವಿಗಳಿಗೆ, ಕೃತಿಕಾರರಿಗೆ ದೊರಕಿವೆ. ನಮ್ಮ ಸಾಹಿತ್ಯವೇ ನಮ್ಮ ಕನ್ನಡಿಗರ ಗುರುತಾಗಿದೆ. ಹಾಗಾದರೆ ಕನ್ನಡಿಗರ ಗಡಿ ಏನು? ನಮ್ಮ ನೆಲೆ ಏನು? ಸ್ವಾತಂತ್ರ್ಯ ಪೂರ್ವ ಕರ್ನಾಟಕ ಒಂದು ರಾಜ್ಯವಾಗಿರಲಿಲ್ಲ. ಒಂದು ಸೀಮಿತ ಎಲ್ಲೆಗಳಿಂದ ಕೂಡಿದಂತಹ ಅಖಂಡ ಮೈಸೂರು ರಾಜ್ಯವಾಗಿತ್ತು ನಮ್ಮ ಕರ್ನಾಟಕ. ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಭಾಷಾವಾರು ಪ್ರಾಂತ್ಯದ ರಚನೆಯ ಸಂದರ್ಭ ಕನ್ನಡಿಗರಿಗೂ ಮೈಸೂರು ರಾಜ್ಯದ ಭಾಗ್ಯ ಸಿಕ್ಕಿತು. ಮುಂದೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮುಖ್ಯಮಂತ್ರಿ ದೇವರಾಜ್ ಅರಸರ ಸಮಯದಲ್ಲಿ ಕರ್ನಾಟಕವೆಂದು ಮೈಸೂರು ಪ್ರಾಂತ್ಯವನ್ನ ಮರುನಾಮಕರಣ ಮಾಡಲಾಯಿತು. ಇದೇ ಕನ್ನಡ ರಾಜ್ಯೋತ್ಸವವಾಗಿ, ನಮ್ಮ ಆಡಳಿತ ಭಾಷೆ ಕನ್ನಡವಾಗಿ, ಮಾತೃಭಾಷೆ ಕನ್ನಡವಾಗಿ ಕರ್ನಾಟಕದಲ್ಲೆಲ್ಲ ರಾರಾಜಿಸ್ತಿದೆ.
ನಮ್ಮ ಕನ್ನಡ ನಾಡಿನ ಕಲೆ ನಮಗೊಂದು ಹೆಮ್ಮೆ. ನಮ್ಮ ಕರ್ನಾಟಕದ ಜಾನಪದ ಕಲೆಗಳು, ಯಕ್ಷಗಾನ ಕಲೆಗಳು, ಬಯಲಾಟ, ಕೋಲಾಟ, ಡೊಳ್ಳು ಕುಣಿತ, ವೀರಗಾಸೆಗಳು ನಮ್ಮ ಕನ್ನಡದ ಕಲೆಗಳಾಗಿವೆ. ಅದರಲ್ಲೂ ಕರ್ನಾಟಕದ ನೃತ್ಯವೆಂದು ಯಕ್ಷಗಾನಕ್ಕೆ ಮೊದಲ ಆದ್ಯತೆ ಕೂಡ ಇದೆ. ಈ ಕಲೆ ಇನ್ಯಾವ ಭಾಷೆಯಲ್ಲಿಯೂ ಕೂಡ ನಾವು ಕಾಣೋದಿಕ್ಕೆ ಸಾಧ್ಯವಿಲ್ಲ. ಸಿಲಿಕಾನ್ ಸಿಟಿ ಎಂದು ಹೆಸರಾಗಿರುವಂತಹ ಬೆಂಗಳೂರು ಇಂದು ಎಷ್ಟೋ ಜನರಿಗೆ ತವರೂರಾಗಿದೆ. ನಮ್ಮಲ್ಲಿ ಎಷ್ಟೋ ಬಹುರಾಷ್ಟ್ರೀಯ ಕಂಪನಿಗಳು ಉಗಮವಾಗಿವೆ. ಅವರಿಗೆ ಹೊರಗಿನಿಂದ ಬಂದಂತಹ ಜನರಿಗೆ ನೆಲೆಯನ್ನ ಕೊಟ್ಟು ಅನ್ನ ನೀರು ನೀಡುತ್ತಿರುವಂಥವರು ಕನ್ನಡಿಗರು, ಕನ್ನಡ ನಾಡು. ಜಗದ್ವಿಖ್ಯಾತ ಕಂಪನಿಗಳು ಕೂಡ ಇಂದು ನಮ್ಮ ಕರ್ನಾಟಕದಲ್ಲಿವೆ. ಇನ್ಫೋಸಿಸ್, ವಿಪ್ರೋ ಮುಂತಾದ ಹಲವಾರು ಕಂಪನಿಗಳು ನಮ್ಮ ಕನ್ನಡ ನಾಡಿನ ಕನ್ನಡ ನಾಡನ್ನ ಬೆಳೆಸ್ತಾ ಇದ್ದಾವೆ. ಇನ್ಫೋಸಿಸ್ ಕನ್ನಡಿಗರ ಕಂಪನಿ ಎಂಬುದೇ ಒಂದು ಖುಷಿಯಾದರೆ, ಅದರ ಸಂಸ್ಥಾಪಕರಾದ ಸುಧಮ್ಮನವರು ಕೂಡ ನಮ್ಮ ಉತ್ತರ ಕರ್ನಾಟಕದವರು ಎನ್ನುವಂಥದ್ದು ಇನ್ನಷ್ಟು ಖುಷಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮುಖ್ಯ ಕಚೇರಿ ಸಹ ಇರುವಂಥದ್ದು ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲೇ. ಇಸ್ರೋದ ಅಧ್ಯಕ್ಷರಾಗಿ ಕನ್ನಡದ ಕಿರಣ್ ಕುಮಾರರ ಸೇವೆಯೂ ಕೂಡ ಅಪಾರವಾದಂಥದ್ದು. ಕೆಆರ್ಎಸ್ ಎಂದು ಪ್ರಖ್ಯಾತಿಯಾದಂತಹ ಕೃಷ್ಣರಾಜಸಾಗರ ಅಣೆಕಟ್ಟನ್ನ ಕನ್ನಡಿಗರಾದ ವಿಶ್ವೇಶ್ವರಯ್ಯನವರ ಮುಂದಾಳತ್ವದಲ್ಲಿ ನಿರ್ಮಿಸಿದ್ದು, ಇವು ವಿಜ್ಞಾನ ತಂತ್ರಜ್ಞಾನಕ್ಕೆ ಕನ್ನಡಿಗರ ಕೊಡುಗೆಗಳನ್ನು ನಾವು ಕಾಣಬಹುದಾಗಿದೆ. ಕನ್ನಡದಲ್ಲಿ ಮೂರು ಜನರನ್ನ ರಾಷ್ಟ್ರಕವಿಗಳೆಂದು ಗೌರವಿಸುತ್ತಾರೆ. ಮೊದಲನೆಯವರು ಗೋವಿಂದ ಪೈ, ಎರಡನೆಯವರು ಕುವೆಂಪು, ಮೂರನೆಯವರು ಜಿ ಎಸ್ ಶಿವರುದ್ರಪ್ಪ. ನಮ್ಮ ಕನ್ನಡ ಕೇವಲ ಒಂದು ಮಾಧ್ಯಮಕ್ಕೆ ಸೀಮಿತವಾಗಿರದೆ ಹಲವಾರು ಮಾಧ್ಯಮಗಳಲ್ಲೂ ಕೂಡ ಬೆಳಕಿಗೆ ಬಂದಿದೆ. ಅದನ್ನು ನೋಡಿದ್ರೆ ಚಲನಚಿತ್ರ ಮಾಧ್ಯಮಗಳಲ್ಲೂ ಕೂಡ ಕನ್ನಡದ ಧ್ವನಿ ಮೇಲೇರಿದೆ. ವರನಟ ರಾಜ್ಕುಮಾರ್, ವಿಷ್ಣುವರ್ಧನಿಂದ ಹಿಡಿದು ಇತ್ತೀಚಿನ ಕೆ ಜಿ ಎಫ್, ಪೈಲ್ವಾನ್ ಮುಂತಾದ ಚಿತ್ರಗಳಿಂದ ವಿದೇಶಗಳಲ್ಲೂ ಕನ್ನಡದ ಪ್ರಸಾರ ಹೆಚ್ಚಾಗ್ತಾ ಇದೆ. ಆಡಳಿತಾತ್ಮಕವಾಗಿ ಕನ್ನಡಿಗರ ಕೊಡುಗೆ ಅಪಾರವಾದಂಥದ್ದು. ಕನ್ನಡಿಗ ಕನ್ನಡದಿಂದ ಹಂಗಾಮಿ ಉಪರಾಷ್ಟ್ರಪತಿಯಾಗಿ ನಮ್ಮ ಉತ್ತರ ಕರ್ನಾಟಕದವರಾದಂತಹ ಬಿ ಡಿ ಜತ್ತಿಯವರು ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪ್ರಧಾನಮಂತ್ರಿಯಾಗಿ ದೇವೇಗೌಡರು ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಕನ್ನಡದ ಮೊದಲ ಸೇನಾ ಫೀಲ್ಡ್ ಮಾರ್ಷಲ್ ಆಗಿ ಸೇವೆ ಸಲ್ಲಿಸಿದವರು ಕೆ ಎಂ ಕಾರ್ಯಪ್ಪ. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅಧಿವೇಶನ ಏಕೈಕ ಕನ್ನಡ ಅಧ್ಯಕ್ಷರಾಗಿದ್ದಂಥವರು ಚಾವಡೇಕರ್ ಅವರು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ಮಹಾತ್ಮ ಗಾಂಧೀಜಿಯವರು ಕೂಡ ವಹಿಸಿದರು. ಚಿಕ್ಕಮಗಳೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಲೋಕಸಭಾ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರು ನಮ್ಮ ಕರ್ನಾಟಕದಿಂದ ವಿಜಯಿಯಾಗಿದ್ದರು. ಕನ್ನಡಿಗರೇ ಹಾಗೆ ನೀರನ್ನ ಕೇಳಿ ಬರುವವರಿಗೆ ಪಾನಕವನ್ನ ಕೊಟ್ಟು ಕಳುಹಿಸುವಂಥವರು ಕನ್ನಡಿಗರು. ನಮ್ಮ ಕನ್ನಡ ನಾಡು ಎಲ್ಲದಕ್ಕೂ ಕೂಡ ವಿಶೇಷತೆಯನ್ನು ಹೊಂದಿದೆ. ಹಾಗೆಯೇ ಕನ್ನಡ ನಾಡಿನಲ್ಲಿರುವಂತಹ ಪ್ರವಾಸಿ ತಾಣಗಳು ಕೂಡ ನೋಡುಗರನ್ನ, ಕಣ್ಮನವನ್ನ ಸೆಳೆಸಿ ಆಕರ್ಷಿಸುತ್ತೆ. ಕರ್ನಾಟಕದಲ್ಲಿ ಪ್ರವಾಸ ಮಾಡಲು ಬೇಕಾದಷ್ಟು ಪ್ರವಾಸಿ ತಾಣಗಳಿವೆ. ಅವುಗಳಲ್ಲಿ ಮುಖ್ಯವಾಗಿ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಹಂಪಿ, ಮೈಸೂರು, ಬೆಂಗಳೂರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕನಕದಾಸರ ಜನ್ಮಸ್ಥಳ ಬಾಡಗ್ರಾಮ, ಭಾರತದ ಏಕೈಕ ನವಿಲುಧಾಮ ಬಂಕಾಪುರ, ಉಡುಪಿ, ಮುರುಡೇಶ್ವರ, ಇಡಗುಂಜಿ, ಕುದುರೆಮುಖ, ಆಗುಂಬೆ, ಯಾಣ, ಇನ್ನು ಹತ್ತು ಹಲವಾರು ಕಂಡರಿಯದಂತಹ ನೋಡದಂತಹ ಪ್ರವಾಸಿ ತಾಣಗಳು ನಮ್ಮ ಕನ್ನಡ ನಾಡಿನಲ್ಲಿವೆ. ಹೀಗೆ ಮುಂದೆ ಕನ್ನಡ ನಾಡು, ಕನ್ನಡ ಭಾಷೆಯ ಬಗ್ಗೆ ಹೇಳ್ತಾ ಹೋದರೆ ಸಮಯ ಸಾಲೋದಿಲ್ಲ. ಕನ್ನಡದ ಸಾಹಿತ್ಯ ತುಂಬ ತೂಕವಾದಂಥದ್ದು. ಕನ್ನಡ ಸಾಹಿತ್ಯವನ್ನ ಓದಬೇಕಾದ್ರೆ ವ್ಯಕ್ತಿಯಲ್ಲಿ ಹಲವಾರು ರೀತಿಯಾದಂತಹ ಶಕ್ತಿ ಇರಬೇಕು. ಹಾಗೆಯೇ ಕನ್ನಡವೂ ಕೂಡ ಎಲ್ಲರ ಬಾಯಿಗೆ ಹಾಗೂ ಎಲ್ಲರ ಮನಸ್ಸಿಗೆ ಮುಟ್ಟುವಂತೆ ತಲುಪಿದಂತಹದ್ದು. ಮೃದುವಾಗಿ, ಸುಲಲಿತವಾಗಿ ಎಲ್ಲರ ಮನವನ್ನ ಸೆಳೆಯುವಂತಹದ್ದು ನಮ್ಮ ಕನ್ನಡ. ಆದ್ರಿಂದ ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡ ಹೃದಯವನ್ನ, ಕನ್ನಡ ಸಿರಿವಂತಿಕೆಯನ್ನ ಎಲ್ಲೆಡೆ ಪಸರಿಸುವಂತಹದ್ದು ನಮ್ಮ ಕನ್ನಡಿಗರ ಆದ್ಯ ಕರ್ತವ್ಯವಾಗಿದೆ. ನಾವು ಕನ್ನಡ ನಾಡಿನಲ್ಲಿದ್ದೇವೆ. ಕನ್ನಡ ಭಾಷೆಯನ್ನ ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಕನ್ನಡವನ್ನ ಉಳಿಸಿ ಬೆಳೆಸುವಂತಹ ಶಕ್ತಿ ನಮಗಿದೆ. ಕನ್ನಡ ಭಾಷೆ ಕೇವಲ, ಕನ್ನಡ ನಾಡು ಕೇವಲ ಕಾವೇರಿಯಿಂದ ಗೋದಾವರಿಯವರೆಗೆ ಸೀಮಿತವಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲೂ ತುಂಬಿ ತುಳುಕುತ್ತಿರುವಂತಹ ಭಾಷೆಯಾಗಿದೆ. ಏಳನೇ ತರಗತಿಯಲ್ಲಿ ನಾವು ಓದಿದ್ದೀವಿ, ಹಚ್ಚೇವು ಕನ್ನಡದ ದೀಪ, ನಮ್ಮ ದೃಷ್ಟಿ ಎಲ್ಲಿಯ ತನಕ ಹರಿಯುತ್ತೋ ಅಲ್ಲಿಯವರೆಗೂ ಕೂಡ ಕನ್ನಡದ ದೀಪವನ್ನು ಹಚ್ತೀನಿ ಅಂತ ಹೇಳಿ ಡಿ ಎಸ್ ಕರ್ಕಿಯವರು ಕನ್ನಡ ಭಾಷೆಯ ಮೇಲಿನ ಅಭಿಮಾನವನ್ನು ತೋರಿಸಿದ್ದಾರೆ. ಅಂತಹ ಅಭಿ ಅಭಿಮಾನವನ್ನ ನಾವು ಕೂಡ ಉಳಿಸಿ ಬೆಳೆಸ್ಕೋಬೇಕು. ಕನ್ನಡ ನಾಡು, ಕನ್ನಡ ನುಡಿ ಅತಿ ಶ್ರೀಮಂತಿಕೆ ಎನ್ನುವಂತಹ ಮಾತನ್ನ ಕವಿ ಕುವೆಂಪುರವರು ಕೂಡ ತಮ್ಮ ಕನ್ನಡ ಭಾಷೆಯ ಪ್ರೀತಿಯನ್ನ, ಕನ್ನಡ ನಾಡಿನ ಸಿರಿವಂತಿಕೆಯನ್ನ, ಕನ್ನಡ ಭಾಷೆಯ ಸಿರಿವಂತಿಕೆ ಸಿರಿವಂತಿಕೆಯನ್ನ ಅವರ ಪದ್ಯದ ಮುಖಾಂತರವಾಗಿ ತಿಳಿಸ್ತಾರೆ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನೆ ಮನಮೈ ಮರೆಯುವುದು, ಕನ್ನಡ ಕನ್ನಡ ಭಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿಯೇ ಭಿನ್ನಹ ಗೈದೊಡೆ ಹರಿವರಗಳ ಮಳೆ ಕರೆಯುವನು, ಹರ ಮುರಿಯದೆ ತಾ ಪೊರೆಯುವನು, ಬಾಳುವುದೇತಕ್ಕೆ ನುಡಿಯಲಿ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡೆ, ಸಿರಿಗನ್ನಡದೇಳಿಗೆಯನ್ನು ನೋಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ. ಓ ಕನ್ನಡಿಗ, ಬಾಳೋದೇತಕ್ಕೆ? ಕನ್ನಡ ನಾಡು ನುಡಿಗೋಸ್ಕರ ನಾವು ಬಾಳ್ಬೇಕು, ಕನ್ನಡ ತಾಯಿಯ ಸೇವೆಯನ್ನ ಮಾಡಬೇಕು. ಇದು ಕನ್ನಡಿಗರ, ಕನ್ನಡ ನಾಡಿನ ಪ್ರೀತಿ ವಿಶ್ವಾಸದ ನುಡಿಗಳು. ಒಟ್ಟಾರೆಯಾಗಿ ನಾವು ಹೇಳಬೇಕಾದ್ರೆ ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಸಂಸ್ಕೃತಿ ನಮ್ಮ ಜೀವನದ ಅವಿಭಾಜ್ಯ ಅಂಗಗಳಲ್ಲಿ ಒಂದಾಗುವುದಕ್ಕೆ ಹೆಣಗಾಡುತ್ತಿರುವುದಂತೂ ಪ್ರಸ್ತುತದಲ್ಲಿ ನಿಜ. ನಮ್ಮ ಭಾಷೆಯಲ್ಲದೆ ಪರಕೀಯ ಭಾಷೆಯನ್ನೇ ಹೆಚ್ಚು ಬಳಸುವಂತಹ ನಾವುಗಳು ನಮ್ಮ ಭಾಷೆಯ ಅವನತಿಗೆ ನೇರವಾಗಿ ಕಾರಣರಾಗ್ತಿದ್ದೀವಿ. ನಮ್ಮೊಳಗಿರುವಂತಹ ಕನ್ನಡ ಪ್ರಜ್ಞೆ ಜಾಗೃತಿಗೊಳಿಸುವಂತಹ ಕೆಲಸಗಳು ಈಗ ಅಗತ್ಯವಾಗಿ ಆಗ್ಬೇಕಾಗಿದೆ. ಕುವೆಂಪುರವರು ಹೇಳಿದಂತಹ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುವಂತಹ ಕನ್ನಡತನ, ಕನ್ನಡ ಪ್ರಜ್ಞೆಯ ಜಾಗೃತಿಯು ಈ ಕ್ಷಣದ ಅವಶ್ಯಕತೆಯಾಗಿದೆ. ಅದನ್ನ ಹೇಗೆ ಸಾಧಿಸಬೇಕು ಎನ್ನುವಂತಹದನ್ನ ನಾವು ಇಂದು ಚಿಂತನೆಯನ್ನ ಮಾಡಬೇಕಾಗಿದೆ. ಆ ಚಿಂತನೆಗೆ ಸಹಕಾರಿಯಾಗುವಂತೆ ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡದ ಸಿರಿವಂತಿಕೆ ಏನು ಅನ್ನುವಂಥದ್ದನ್ನ ನಮ್ಮ ಒಂಬತ್ತನೆಯ ತರಗತಿಯ ಪದ್ಯ ಕನ್ನಡ ನಾಡು ನುಡಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಲವಾರು ಕವಿಗಳು ಕನ್ನಡ ನಾಡಿನ ಸೊಬಗು, ಕನ್ನಡ ಭಾಷೆಯ ಸಿರಿವಂತಿಕೆ ಏನು ಎನ್ನುವಂಥದ್ದನ್ನ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ನಾವೀಗ ಕೇಳೋಣ.